ನಾನು ವೀಡಿಯೋ ಮಾಡ್ತಾ ಇದ್ದೀನಿ. Hi, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನು veena. ಸೊ ಇವತ್ತಿನ ವಿಡಿಯೋನಲ್ಲಿ ಸಂಡೇ, ಸೊ ಸ್ಪೆಷಲ್
ಅಮ್ಮ ಕೆತ್ತಲ್ಸಿನ್ಕಾಯಿ ಸಾಂಬಾರು ಮತ್ತು ರೈಸ್ ಮಾಡಿದ್ದಾರೆ. ಜೊತೆಗೆ ಹಪ್ಪಳ ಮತ್ತು ಏನು ಬೋಟಿ ಅಲ್ಲ ಇದು, ಬ್ಯಾಟ್.
ಬ್ಯಾಟ್.
ಸೊ ಇದನ್ನು ತಿಂದು <laughs> ಜಾಮೂನ್ ಮಾಡಿದ್ದಾರೆ, ಮಜ್ಜಿಗೆ ಮಾಡಿದ್ದಾರೆ.
ಮತ್ತು ಜಾಮೂನ್ ಮಾಡಿದ್ದಾರೆ, ಮಜ್ಜಿಗೆ ಮಾಡಿದ್ದಾರೆ.
ಇದನ್ನೆಲ್ಲ ಕಂಪ್ಲೀಟಾಗಿ ತಿಂದು ನಾವು ಹೋಗ್ತಾ ಇರೋದು ಒಂದು ಸೋಫಾ ಸೆಟ್ ತರೋಣ ಅಂತ ಹೇಳಿ ಒಂದೆರಡು ಮೂರು ಶಾಪ್ನ ವಿಸಿಟ್ ಮಾಡಬೇಕು ಅಂತ ಲಿಸ್ಟ್ ಮಾಡಿದ್ದೀವಿ. ಸೊ ವಿಸಿಟ್ ಮಾಡಿ ತರಬೇಕು ಆ್ಯಂಡ್ ಅದರದ್ದು ಯಾವ ಥರ ಇರೋದು ತರಬೇಕು ಏನು ಅನ್ನೋದನ್ನು ಅಲ್ಲೇ ಹೋಗಿ ಡಿಸೈಡ್ ಮಾಡ್ತೀವಿ. ಸೊ ಹಾಗಾಗಿ ತುಮಕೂರಲ್ಲಿರೋರಿಗೆ ಎಲ್ಲೆಲ್ಲಿ ಶಾಪ್ಸ್ ಇದೆ ಆ್ಯಂಡ್ ನಾವು ತರೋದು ಪ್ರೈಸ್ ಏನಿದೆ. ಸೊ ಆ್ಯಕ್ಚುಲಿ ಎರಡು ಡಿಸ್ಕಸ್ ಆಗ್ತಿದೆ ಮನೆಯಲ್ಲಿ. ನಮ್ಮಮ್ಮಂಗೆ ಬಂದು ಏನದು ಮರದ ಥರದ್ದು ಬೇಕು ಅಂತ ವುಡನಲ್ಲಿ, ನಿನಗೆ
ನನಗೆ ನಾರ್ಮಲ್ ಖುಷಿ,
ಇವಳಿಗೆ ಕುಷನ್ ನನ್ನ ತಂಗಿಗೆ. ಸೊ ಯಾರ್ದು ಫೈನಲ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಹೋಗಿ ನೋಡ್ತೀನಿ. ಸೊ ಹಾಗಾಗಿ ಸಂಡೇ ಆಫ್ಟರ್ನೂನ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕಲೆಕ್ಷನ್ಸಲ್ಲಿ ಸಿಗ್ತೀನಿ.
Thank you, bye bye.
ಏ ಇನ್ನೂ ಬಾಯ್ ಇಲ್ಲ, ಆ್ಯಕ್ಚುಲಿ ಇವಾಗ ಸ್ಟಾರ್ಟ್ <laughs> ಮಾಡಿದ್ದೀನಿ. ಸೊ ಅಲ್ಲಿ ಕಲೆಕ್ಷನ್ಸ್ದು ಕೂಡ ನಾವು ಹೋಗೋ ಶಾಪಲ್ಲಿ ಏನೇನು ಸಿಗುತ್ತೆ ಅಂತ ಎಲ್ಲ ಹೇಳಿ ಅದನ್ನು ಕೂಡ ಶೇರ್ ಮಾಡಿ.
ಮತ್ತು ಊಟ ಮುಗಿಸಿ ನಾವು ಹೊರಟಿದ್ದು royaloak ಶಾಪ್ಗೆ. ಸೊ ಇದು ಬಂದು ಒಳ್ಳೆ ಬ್ರ್ಯಾಂಡೆಡ್ ಆ್ಯಂಡ್ ತುಮಕೂರಲ್ಲಿದೆ. ಆ್ಯಂಡ್ ಲೊಕೇಶನ್ ಬಂದು ಶಿರಾ ಗೇಟಲ್ಲಿರೋದು, ನಿಯರ್ ಎಸ್ ಮಾಲ್ ಹತ್ರ. ಆ್ಯಕ್ಚುಲಿ 2ರಿಂದ 3 ಶಾಪ್ ವಿಸಿಟ್ ಮಾಡಿದ್ವಿ. ಬಟ್ ವಿಸಿಟ್ ಮಾಡಿದ್ವಿ ಅನ್ನೋದಕ್ಕಿಂತ ಕೆಲವೊಂದು ಹತ್ರ ಕಲೆಕ್ಷನ್ಸು ಖಾಲಿ ಇತ್ತು ಆ್ಯಂಡ್ ಸ್ಟಾಕ್ ಬರುತ್ತೆ ಅಂತ ಕೂಡ ಹೇಳಿದರು. ನಾವು ಓಕೆ ನೋಡೋಣ ಅಂತ ಹೇಳಿ ಸೊ ಒಂದು ಶಾಪ್ ವಿಸಿಟ್ ಆದಮೇಲೆ ಇಲ್ಲಿಗೆ ಬಂದಿದ್ದು. ಇಲ್ಲಿ ಅಂತೂ ನೋಡಿ ಫುಲ್ ಫಿದಾನೇ ಆದ್ವಿ ಅಂತಲೇ ಹೇಳ್ಬೋದು. ಯಾಕಂದರೆ ಸೋಫಾ ಸೆಟ್ ಆಗಿರಲಿ ಅಥವಾ ವಾರ್ಡ್ರೂಬ್ ಸೆಟ್ ಆಗಿರಲಿ ಅಥವಾ ಇವಾಗ ನಾವು TV showcase ಬರುತ್ತಲ್ಲ ಆ ಪೀಸ್ ಆಗಿರಲಿ, ಮತ್ತು ಡೆಕೋರೇಟಿವ್ ಐಟಮ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ಯಾರಾದರೂ ಈ ಥರ ಕಲೆಕ್ಷನ್ಸ್ನ ಹುಡುಕ್ತಾ ಇದ್ದರೆ ಸೊ ದಯವಿಟ್ಟು ಒಂದು ಸಲ ನಾನು ಈ ಸ್ಟೋರ್ಗೆ ವಿಸಿಟ್ ಮಾಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಅಷ್ಟು ಚೆಂದ ಕಲೆಕ್ಷನ್ಸ್ ಇದೆ. ಸೊ ನನಗಂತೂ ಫುಲ್ ಖುಷಿ ಆಯಿತು. ಅಂದರೆ ಈ ಥರ ಕಲೆಕ್ಷನ್ಸ್ನ ನಾವು ದೊಡ್ಡ ದೊಡ್ಡ ಶೋಸ್ಗಳಲ್ಲಿ ಡಿಸ್ಪ್ಲೇ ಇಟ್ಟಿರೋದನ್ನ ನಾವು ನೋಡಿರ್ತೀವಿ ಆ್ಯಂಡ್ ನೀವು ಕೂಡ ನೋಡಿರ್ತೀರ. ಬಟ್ ಏನಂದರೆ ಆ ಥರ ಶೋ ಪೀಸಸ್ಗಳನ್ನು ಎಲ್ಲಿ ಸಿಗುತ್ತೆ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇರುತ್ತೆ. ಕೆಲವೊಂದು ಸಲ ನಾವು ಆನ್ಲೈನ್ ತರಿಸಿದಾಗ ಚೆನ್ನಾಗಿ ಬಂದಿರುತ್ತೆ, ಕೆಲವೊಂದು ಚೆನ್ನಾಗಿ ಬಂದಿರಲ್ಲ, ಸೊ ರಿಟರ್ನ್ ಹಾಕಿರ್ತೀವಿ. ಸೊ ಆ ಥರ ಪ್ರಾಬ್ಲಮ್ ಮಾಡ್ಕೊಳ್ಳೋದಕ್ಕಿಂತ ಸೊ ಈ ಥರ ಒಂದು ಒಳ್ಳೆ ಬ್ರ್ಯಾಂಡೆಡ್ ಯಾವುದಿದು ಶಾಪ್ಸ್ ಇದೆ, ಅಂತ ಇರುತ್ತಲ್ಲ, ಸೊ ಅಲ್ಲೊಂದು ಸಲ ವಿಸಿಟ್ ಮಾಡಿ ಚೆಕ್ ಮಾಡಿ. ಆ್ಯಂಡ್ ತುಮಕೂರಲ್ಲಿ ಈ ಸ್ಟೋರ್ ಅವೈಲೇಬಲ್ ಇರೋದ್ರಿಂದ ಸೊ ಎಲ್ಲರೂ ವಿಸಿಟ್ ಮಾಡಿ ಅಂತಲೇ ಹೇಳ್ತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು. ಸೊ ರೂಪಾ, ನಿನಗೆ ಹೆಂಗೆ ಅನ್ನಿಸ್ತು ಇದು ಕಲೆಕ್ಷನ್ಸ್ ಬಗ್ಗೆ?
Which one?
All the things, show pieces ಸಖತ್ತಾಗಿದೆ ಅಲ್ವಾ?
Super. Super.
So ಯಾರಾದರೂ ಇವಾಗ ರೆಂಟೆಡ್ ಹೌಸ್ ಅಂತ ಹೇಳೋದಕ್ಕಿಂತ ಓನ್ ಹೌಸ್ ಇತ್ತು, ಹೋಮ್ ಡೆಕೋರೇಟ್ ಮಾಡ್ತೀವಿ ಅಥವಾ ಮೇಕ್ ಓವರ್ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಮೇಯ್ನ್ಲಿ ಈ ಶಾಪ್ನ ನಾವು ರೆಕಮೆಂಡ್ ಮಾಡ್ಬೋದು, ಯಾಕಂದರೆ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಪ್ರೈಸ್ ಅಂತ ಬಂತಂದರೆ ಇವಾಗ ಪ್ರಾಡಕ್ಟ್ ಕ್ವಾಲಿಟಿ ಹೇಗಿರುತ್ತೋ ಸೊ ಪ್ರೈಸ್ ಕೂಡ ಅದೇ ಥರನೇ ಇರುತ್ತೆ. ಆ್ಯಂಡ್ ಇಲ್ಲಿ sofa sets start from 40,000 ಅಲ್ಲ? 40. ಸೊ 40,000ಇಂದನೇ ನಿಮಗೆ ಸ್ಟಾರ್ಟ್ ಆಗುತ್ತೆ. 35 ಇತ್ತಾ ನೋಡಿದ್ಯಾ ನೀನು? ಇಲ್ಲ ಅಲ್ಲ? ಸೊ 35,000 ಇಲ್ಲ, ಸ್ಟಾರ್ಟ್ ಫ್ರಮ್ 40,000ಇಂದ ಇಲ್ಲಿ ಸೋಫಾ ಸೆಟ್ ಸ್ಟಾರ್ಟ್ ಆಗಿರೋದು. ಸೊ ಮೇಯ್ನ್ folk 2,50,000.
Up to 2,50,000 ಇದೆ.
ಬಟ್ ಏನಂತಂದರೆ ವುಡನ್ ಇದೆ ಆ್ಯಂಡ್ ಕುಷನ್ಸ್ದಿದೆ, ಲೆದರ್ದಿದೆ, ಎಲ್ಲ ಥರದ್ದು ಒಂದು ಸ್ಟೋರಲ್ಲಿ ಸಿಗುತ್ತೆ ಅಂತ ಅಂದರೆ ಇದೇ ಆಗಿರ್ಬೋದು. ಬಟ್ ಕಲೆಕ್ಷನ್ಸ್ ಹೇಗಿದೆ ಅಂತ ಅಂದರೆ ನೋಡಿದ ತಕ್ಷಣ ಓಕೆ, ನಮ್ಮ ಮೈಂಡ್ಸೆಟ್ ಆಲ್ರೆಡಿ ಒಂದಿರುತ್ತೆ, ಓಕೆ ನಮ್ಗೆ ಈ ಬಜೆಟಲ್ಲಿ ನೋಡ್ತೀವಿ ಅಂತ ಹೇಳಿದ್ರೆ. ಸೊ ಆ ಬಜೆಟ್ಟಿಗೆ ಸೊ ಕ್ವಾಲಿಟಿ ಬಗ್ಗೆ ಏನೂ ಮಾತಾಡ್ದಿರ ಈಸಿ ಟು ಬೈ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನಾವು ನೋಡಿದ್ದು ಏನಂದರೆ ಮನೇಲಿ ಡಿಸ್ಕಸ್ ಆಗಿತ್ತಲ್ಲ ವುಡನ್ನು ಕುಷನ್ ಅಂತ. ಸೊ ವುಡನ್ನು ಕುಷನ್ ಎರಡೂ ತೊಗೊಂಡ್ಲಿಲ್ಲ. ಸೊ ಲೆದರ್ನ ಫೈನಲ್ ಮಾಡಿದ್ವಿ. ಅದರ ಕಾಸ್ಟ್ ಬಂದು 1,10,000 and 1,05,000, okay, 1,05,000 rupees.
1,05,000.
So ಅಲ್ಲಿ ಇಮಿಡಿಯೇಟ್ ಡೆಲಿವರಿ ಇಲ್ಲ, ಅಂದರೆ ನಾವು ಬುಕ್ ಮಾಡಿ ಬಂದಿದ್ದರೆ ಒಂದು ವಿತಿನ್ 8 ಡೇಸಲ್ಲಿ ಡೆಲಿವರಿ ಸಿಗುತ್ತೆ. ಸೊ ಡೆಲಿವರಿ ಆದಮೇಲೆ ಕೂಡ ನಾನು ಪ್ರಾಡಕ್ಟ್ ಡೆಮೋ ತೋರಿಸ್ತೀನಿ, ಅಂದರೆ ಯಾವ್ದು ಯಾವ್ದು ಬಂದಿದೆ, ಇದರಲ್ಲಿ ಯಾವ್ದು ತೊಗೊಂಡಿದ್ದೀವಿ ಅಂತ ಈ ವಿಡಿಯೋನಲ್ಲಿದೆ ಆ ಪೀಸ್ ಕೂಡ. ಬಟ್ ಮನೆಗೆ ಬಂದಮೇಲೆ ನಮ್ಮ ಮನೆಗೆ ಯಾವ್ದು ಬಂತು ಅಂತ ತೋರಿಸ್ತೀನಿ. ಹಾಗಾಗಿ ಆರ್ಡರ್ ಮಾಡಿ ಬಂದಿದ್ದೀವಿ, 1 ವೀಕಲ್ಲಿ ನಾವು ಡೆಲಿವರಿ ತೊಗೊಳ್ತೀವಿ, ಅದು ಬರುತ್ತೆ.
ಆ್ಯಂಡ್ ಇದು ಮಿರರ್ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿದೆ.
ಹಾಂ, ಮಿರರ್ ಅದೇ ಎಲ್ಲ ಶೋ ಪೀಸಸ್ಸೇ. ಸೊ ಕಾಸ್ಟ್ ಅರೌಂಡ್ ಅದು show pieces 7,000 rupees.
7,000.
But ಏನಂತ ಅಂದರೆ ವರ್ತ್ ಇದೆ. ಇವಾಗ ಮೀಶೋನಲ್ಲೆಲ್ಲ ಸಿಗುತ್ತೆ ಈ ಥರದ್ದು ಆ್ಯಕ್ಚುಲಿ 300 400ಗೆಲ್ಲ. ಬಟ್ ಆ ಥರ 300 400ನ ತೊಗೊಂಡು ಚೆನ್ನಾಗಿಲ್ಲ ಅಂತ ಬೇಜಾರಾಗೋದ್ಕಿಂತ
ಅದೆಲ್ಲ ಬೇಗ ಕಲರ್ ಹೋಗುತ್ತೆ.
ಒಂದು ಸಲ ಬೇಕು ನಮ್ಮ ಮನೆಗೆ ಈ ಥರದ್ದೊಂದು ಬೇಕು ನಮಗೆ, ಮನೆ ನಮಗೆ ಚೆನ್ನಾಗಿ ಕಾಣಿಸ್ಬೇಕಂತ ಹೇಳಿದ್ರೆ ಆರಾಮಾಗಿ ಇಲ್ಲಿ ಹೋಗಿ ತೊಗೊಂಡು ಬರ್ಬೋದು. ಆ್ಯಂಡ್ ಪ್ಲ್ಯಾನ್ ಮಾಡಿ ತೊಗೊಳ್ಳಿ. ಇವಾಗ ಏನಾದರೂ ಒಂದು ತೊಗೊಬೇಕಂದ್ರೆ ನಾವು ಫಸ್ಟ್ ಮಾಡಬೇಕಾಗಿರೋದು ಪ್ಲ್ಯಾನ್, ನಮ್ಗೆ ಏನು ಬೇಕು ಅಂತ. ಸೊ ಬೇಕು ಅಂತ ಇದ್ದರೆ ಈ ಥರ ಮೇಕ್ ಓವರ್ ಮಾಡೋದಕ್ಕೆ
ನಿಮ್ಮ ಮನೆಗೆ ಯಾವ ಕಲರ್ ಸೂಟ್ ಆಗುತ್ತೆ, ನಿಮ್ಮ ಮನೆ ಪೇಂಟ್ ಕಲರ್.
ಪೇಂಟ್ ಕಲರ್ ಆಗಿರ್ಬೋದು. ಆ್ಯಂಡ್ ಎಲ್ಲರೂ ಎಲ್ಲನೂ ತೊಗೊಂಡೋಗಿ ಮನೆಗೆ ಇಟ್ಕೊಳ್ಳಲ್ಲ, ಅದೊಂದು ಕಾನ್ಸೆಪ್ಟು. ಯಾರಿಗೆ ಏನು ಬೇಕಿರುತ್ತೋ ಅದನ್ನು ಮಾತ್ರ ಪರ್ಚೇಸ್ ಮಾಡ್ತಾರೆ. ಆ್ಯಂಡ್ ಅವ್ರಿಗೊಂದು ಕ್ರಿಯೇಟಿವಿಟಿ ಇರುತ್ತೆ, ಓಕೆ ಇದನ್ನು ನಾವು ಮನೆಗೆ ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸ್ತೀವಿ. ಆ್ಯಂಡ್ ಅವ್ರ ಟೇಸ್ಟಿಗೆ ಆಲ್ಮೋಸ್ಟ್ ಇಲ್ಲಿ ಎಲ್ಲರ ಟೇಸ್ಟ್ಗೂ ಸಿಗುತ್ತೆ ಈ ಶಾಪಲ್ಲಿ.
ಹೌದು.
ಆ ಥರ ಸ್ಟಾರ್ಟಿಂಗಲ್ಲೇ ನಾನು ತೋರಿಸಿದ್ನಲ್ಲ ಬುದ್ಧ ಮತ್ತು ಗಣೇಶನ ಡೆಕೋರ್ದು ಏನು ಸಖತ್ತಾಗಿದೆ ಅಂದರೆ ದೇವ್ರ ಮನೆಗಿಂತ ಚೆನ್ನಾಗಿ ಕಾಣಿಸ್ತಾ ಇದೆ ಇದು.
ಸಖತ್ತಾಗಿದೆ. ಅವರೇ ಮಾಡಿಬಿಟ್ಟಿದ್ದಾರೆ.
ಮೈಂಡ್ ಯೂಸ್ ಮಾಡೋ ಅವಶ್ಯಕತೆ.
ಮೈಂಡ್ ಯೂಸ್ ಮಾಡೋ ಥರನೇ. ಫಸ್ಟ್ ಈ ವಿಡಿಯೋ ಫಸ್ಟಲ್ಲೇ ಬರುತ್ತೆ, ಅದನ್ನು ಒಂದು ಸ್ವಲ್ಪ ಚೆಕ್ ಮಾಡಿ ನೀವು, ಯಾಕಂದರೆ ಅಷ್ಟು ಚೆನ್ನಾಗಿದೆ. ಸೊ ನಮಗೆ ನಾವು ಅಂದ್ಕೊಂಡ್ವಿ, ಓಕೆ, ನೆಕ್ಸ್ಟ್ ಇನ್ನೊಂದು ಸಲ ಪ್ಲ್ಯಾನ್ ಮಾಡ್ಕೊಂಡು ಬರೋಣ, ಇನ್ನೇನಾದರೂ ಪರ್ಚೇಸಿಂಗ್ ಇತ್ತು ಅಂತ ಹೇಳಿದ್ರೆ. ಆ್ಯಂಡ್ ಇನ್ನೊಂದು, ಫುಲ್ ಕ್ಯಾಶ್ ಅಂತಲೇ ಏನೂ ಇಶ್ಯೂಸ್ ಇಲ್ಲ. ಬಜಾಜ್ ಕಾರ್ಡ್ದು.
Cost EMI.
No cost EMI. And Bajaj card ಇದ್ದರೆ ಕೂಡ ಇಲ್ಲಿ ಪರ್ಚೇಸ್ ಮಾಡ್ಬೋದು ಡೌನ್ ಪೇಮೆಂಟ್ ಮಾಡಿ. ಇಲ್ಲ, ನೀವು ಹೇಳೋ ಪ್ರೈಸ್ಗೆ ನಮ್ಗೆಲ್ಲ ಅಫೋರ್ಡ್ ಮಾಡೋಕ್ಕಾಗಲ್ಲ, ಆ ಥರ ಏನು ಪ್ರಾಬ್ಲಮ್ ಇಲ್ಲ. ಸೊ EMI opportunities ಇದೆ. And credit card, debit card ಎಲ್ಲನೂ ಆಕ್ಸೆಪ್ಟ್ ಮಾಡ್ತಾರೆ. ಸೊ ಲೋನಲ್ಲಿ ಕೂಡ ನೀವು ಹೋಯಿತು ಅಂತಂದರೆ ಪೇಪರ್ ವರ್ಕ್ಸ್ ಒಂದು 30 ಮಿನಿಟ್ಸಲ್ಲಿ ಪೇಪರ್ ವರ್ಕ್ಸ್ ಮಾಡಿ ಕೊಡ್ತಾರೆ. ಸೊ ಅದನ್ನು ಅಯ್ಯೋ ಇಷ್ಟು ಕಾಸ್ಟ್ ಇದೆ, ನಾವು ನೋಡಬಾರ್ದು ಅಂತೇನಿಲ್ಲ. ಆ್ಯಂಡ್ ಇವಾಗ ಬಂದಿರೋದು ಇದು ಎರಡನೇ ಶಾಪ್ ವಿಸಿಟ್ ಮಾಡಿದ್ವಿ. ಆ್ಯಕ್ಚುಲಿ ಇದನ್ನು ಫಸ್ಟ್ ವಿಸಿಟ್ ಮಾಡಿದ್ದು, ಇಲ್ಲ ಅಂತ ಕಲೆಕ್ಷನ್ ಇಲ್ಲ ಅಂತ ನಾನು ಲಾಸ್ಟಿಗೆ ಹಾಕಿದ್ದೀನಿ. ಸೊ ನೆಕ್ಸ್ಟ್ ಮಂತ್ ಫಸ್ಟ್ಗೆ ಇಲ್ಲಿ ಸ್ಟಾಕ್ ಬರುತ್ತೆ ಅಂತ ಹೇಳಿದರು. ಬಟ್
ಎವ್ರಿ ಮಂತ್ ಫಸ್ಟ್ ವೀಕಲ್ಲಿ ಹೋಗಿ, ಕಲೆಕ್ಷನ್ ಜಾಸ್ತಿ ಇರುತ್ತೆ.
ಬಟ್ ಏನಂದರೆ ನಾವು ಹೋಗಿದ್ದು ಒನ್ ಡೇನಲ್ಲೇ ನಮ್ಮದು ಕೆಲಸ ಆಗಬೇಕು ಅಂತ ಹೇಳಿಬಿಟ್ಟು, ಸೊ ಇದ್ರ ನೆಕ್ಸ್ಟು ಹೋಗಿದ್ದು ಆ ಶಾಪ್ ಅಲ್ವಾ, ಸೊ ಅಲ್ಲೇ ಬುಕ್ ಮಾಡಿ ಬಂದ್ವಿ. ಆ್ಯಂಡ್ ಇಲ್ಲಿ ಲಾಸ್ಟ್ ಟೈಮು ಒಂದು ವಾರ್ಡ್ರೋಬ್ ತರಿಸಿದ್ದೀವಿ. ಸೊ ಮೆಟೀರಿಯಲ್ ವೈಸ್ ಇಲ್ಲೂ ತುಂಬ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರನೇ ಈ ವಿಡಿಯೋನ ಇದರಲ್ಲಿ ಆ್ಯಡ್ ಮಾಡಿರೋದು. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ವಿಸಿಟ್ ಮಾಡಿ.